Pahalgam ನರಮೇಧದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡಿದಾದ್ರೆ ಇವತ್ತೊಂದು ಮಹತ್ವದ ದಿನ. ಭಾರತ ಸರ್ಕಾರ ಯಾವ ಒಂದು ತೀರ್ಮಾನವನ್ನ ಕೈಗೊಳ್ಳುತ್ತೆ ಅನ್ನುವಂಥದ್ದಕ್ಕೆ ಇವತ್ತು ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಡ್ತಾ ಇರುವಂತದ್ದು. Because back to back ಮೀಟಿಂಗ್ಗಳು ನಡೀತಾ ಇದೆ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ. ಒಂದ್ ಕಡೆ ಸಿ ಸಿ ಎಸ್ ಮೀಟಿಂಗ್ ನಡೀತಾ ಇದೆ, ಅದಾದ್ಮೇಲೆ C C P A meeting ಇದೆ, C C E A meeting ಕೂಡ ಇರುವಂತದ್ದು. ಟೋಟಲಿ ಪ್ರಮುಖವಾಗಿ ಮೂರು ಸಭೆಗಳಾಗುತ್ತೆ. ಆ ಸಭೆಗಳಾದ ಬಳಿಕ ಕ್ಯಾಬಿನೆಟ್ ಸಭೆ ಇರುವಂತದ್ದು. ಸೊ ಹೀಗಾಗಿ ಈ ಸಭೆಗಳಲ್ಲಿ ಕೈಗೊಳ್ಳುವಂತ ನಿರ್ಣಯಗಳನ್ನ ಆ ಕ್ಯಾಬಿನೆಟ್ ಸಭೆಯಲ್ಲಿ ತಿಳಿಸಲಾಗುತ್ತೆ. ಯುದ್ಧ ಮಾಡಬೇಕಾ ಅಥವಾ ಲಿಮಿಟೆಡ್ ಆಪರೇಷನ್, ಲಿಮಿಟೆಡ್ ಆಪರೇಷನ್ ಅಂದ್ರೆ ಸರ್ಜಿಕಲ್ ಸ್ಟ್ರೈಕ್, ಏರ್ ಸ್ಟ್ರೈಕ್ ಈ ರೀತಿಯಾಗಿ ಮಾಡಬೇಕಾ, ಈ ರೀತಿಯಾದಂತ ಒಂದು ತೀರ್ಮಾನವನ್ನ ಇವತ್ತು ಕೈಗೊಳ್ಳಲಾಗುತ್ತೆ ಅಂತ ಹೇಳಲಾಗ್ತದೆ. pakistan ದ ವಿರುದ್ಧ ಯುದ್ಧಕ್ಕೆ ಹಾಗಾದ್ರೆ ಕ್ಷಣಗಣನೆ ಶುರುವಾಗ್ಬಿಟ್ಟಿದ್ಯಾ? ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಸ್ ಗಳನ್ನ ಗಮನಿಸ್ತಾ ಇದ್ರೆ ಅನ್ನುವಂಥ ಕುತೂಹಲ ಸಹಜವಾಗಿ ಎಲ್ಲ ಭಾರತೀಯರಲ್ಲಿ ಕಾಡ್ತಾ ಇದೆ. Because Narendra Modi ಅವರು ಸಾಕಷ್ಟು ದಿಟ್ಟ ಕ್ರಮಗಳನ್ನ ಈಗ ಆಲ್ರೆಡಿ ಕೈಗೊಂಡಿದ್ದಾರೆ. ಅದರ ಜೊತೆಗೆ ಈಗ ಇರುವಂತ ಕೊನೆ ಆಪ್ಷನ್ ಅಂದ್ರೆ ಯುದ್ಧ. ಕೇಂದ್ರದ ಭದ್ರತಾ ಸಂಪುಟ ಸಮಿತಿ ಸಭೆಯಲ್ಲಿ ಚರ್ಚೆಯನ್ನ ಮಾಡಲಾಗ್ತದೆ. ಮೂವತ್ತು ನಿಮಿಷಕ್ಕೂ ಅಧಿಕ ಕಾಲ ಮೋದಿ ನೇತೃತ್ವದಲ್ಲಿ ಸಭೆಯನ್ನ ಮಾಡಲಾಗ್ತದೆ. pakistan ದ ವಿರುದ್ಧ ಕಠಿಣ ನಿರ್ಧಾರ ಕೈಗೊಳ್ಳುವ ಬಗ್ಗೆ ಚರ್ಚೆಯನ್ನ ಮಾಡಲಾಗ್ತದೆ. ಅಮಿತ್ ಶಾ, ರಾಜನಾಥ್ ಸಿಂಗ್ ಸೇರಿದಂತೆ ಪ್ರಮುಖರು ಭಾಗಿಯಾಗಿದ್ದಾರೆ. ಯಾಕೆಂದ್ರೆ ಯುದ್ಧ ಅಂದ ತಕ್ಷಣ ಸೀದಾ ಹೋಗ್ಬಿಟ್ಟು ಪರಮಾಧಿಕಾರ ಕೊಟ್ಬಿಟ್ಟಿದೀವಪ್ಪ ಭೂಸೇನೆ, ವಾಯುಸೇನೆ, ನೌಕಾದಳದವರಿಗೆ, ಸೊ ಅವರು ಯುದ್ಧ ಮಾಡ್ಬಿಡ್ತಾರಾ? ಹಂಗ್ ಬರೋದಿಲ್ಲ ಅಲ್ಲಿ ಲೆಕ್ಕ. ಮಿಲಿಟರಿ ಅವ್ರು ಏನ್ ನೋಡ್ತಾರೆ, ಮಿಲಿಟರಿ ಅವರು ವೆಪನ್ಸ್ ಎಷ್ಟಿದೆ, ನಮ್ಮ ಮೆನ್ಸ್ ಎಷ್ಟಿದ್ದಾರೆ, ನಾವು ಅಟ್ಯಾಕ್ ಮಾಡ್ಬೋದಾ, ನಾವು ಯುದ್ಧವನ್ನ ಗೆಲ್ಬೋದಾ, ಏನು ಎತ್ತ ಅದನ್ನ ಮಾತ್ರ ನೋಡ್ತಾರೆ. ಆದರೆ ಒಂದು ಸರ್ಕಾರ ಅಂತ ಬಂದಂತ ಸಂದರ್ಭದಲ್ಲಿ ಎಕನಾಮಿಕಲಿ ನಾವು ಯಾವ ರೀತಿಯಾಗಿ ಇಂಬ್ಯಾಲೆನ್ಸ್ ಆಗ್ತೀವಿ, ಏನೇನೆಲ್ಲ ಪ್ರೆಷರ್ಗಳು ಬರ್ಬೋದು, ಜಾಗತಿಕ ಮಟ್ಟದಲ್ಲಿ ಯಾವೆಲ್ಲ ರಾಷ್ಟ್ರಗಳು ನಮ್ಮ ಬೆಂಬಲಕ್ಕೆ ನಿಲ್ಬೋದು, ಅಕಸ್ಮಾತ್ ವೆಪನ್ಸ್ ಕೊರತೆ ಆದ್ರೆ, ದುಡ್ಡಿನ ಕೊರತೆ ಆದ್ರೆ, ಅಥವಾ ಬೇರೆ ಬೇರೆ ಆಯಿಲ್ ಕೊರತೆ ಆದ್ರೆ, ಇದೆಲ್ಲದೂ ಕೂಡ ಏನಾದ್ರೂ ಆದಂತ ಸಂದರ್ಭದಲ್ಲಿ ಅಕಸ್ಮಾತ್ ಯುದ್ಧ ಮಾಡಲೇಬೇಕು ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆದಾಗ ಯಾವ್ಯಾವ ರಾಷ್ಟ್ರಗಳು ನಮ್ಮ ಬೆಂಬಲಕ್ಕೆ ಬರ್ಬೋದು, ಏನು ಎತ್ತ, ಇದೆಲ್ಲದ್ರ ಬಗ್ಗೆನೂ ಕೂಡ ಗ್ರೌಂಡ್ ರಿಯಾಲಿಟಿ ತಿಳ್ಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರನೇ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಪಹಲ್ಗಾಮ್ ನರಮೇಧ ಆದ ಬಳಿಕ ಇಪ್ಪತ್ತ್ ಮೂರನೇ ತಾರೀಕೆ ಸಿ ಸಿ ಎಸ್ ಮೀಟಿಂಗ್ ಆಯ್ತು. ಕ್ಯಾಬಿನೆಟ್ ಕಮಿಟಿ ಸೆಕ್ಯೂರಿಟಿ ಮೀಟಿಂಗ್ ಆಗಿದ್ದಂಥದ್ದು. ಅವತ್ತೇ ಸೂಚನೆಯನ್ನ ಕೊಟ್ಟಿದ್ರಂತೆ ನರೇಂದ್ರ ಮೋದಿ ಅವರು. ಸಿ ಸಿ ಪಿ ಎ ಅಂದ್ರೆ cabinet committee on parliamentary affair ಆಗ್ ಆಗಿರ್ಬೋದು ಅಥವಾ ಪೊಲಿಟಿಕಲ್ ಅಫೈರ್, ಮತ್ತು ಒಂದ್ ಕಡೆ cabinet committee on economy affair ಆಗಿರ್ಬೋದು, ಅವ್ರಿಗೆಲ್ರಿಗೂ ಕೂಡ ಸೂಚನೆ ಹೋಗಿತ್ತಂತೆ. ಏನೇನ್ ಗ್ರೌಂಡ್ ರಿಯಾಲಿಟಿ ಇದೆ ತೆಗೆದುಕೊಂಡು ಬನ್ನಿ, ಅದ್ರ ಬಗ್ಗೆ ಎಲ್ಲ ಚರ್ಚೆಯನ್ನ ಮಾಡೋಣ, ಏನ್ ಮಾಡ್ಬೋದು, ಏನ್ ಆಪ್ಷನ್ಸ್ ಇದೆ ನಮ್ಗೆ, ನಾವು ಯುದ್ಧವನ್ನ ಮಾಡ್ಬೇಕಾ, ಲಿಮಿಟೆಡ್ ಅಟ್ಯಾಕ್ ಅನ್ನ ಮಾಡ್ಬೇಕಾ, ಅದ್ರ ಬಗ್ಗೆ ತೀರ್ಮಾನ ಆಗುತ್ತೆ. ಪಹಲ್ಗಾಮ್ ದಾಳಿ ವಿರುದ್ಧ ಏನೇನೆಲ್ಲ ಕ್ರಮ ಕೈಗೊಳ್ಬೇಕು, ನಾವು ಒಟ್ನಲ್ಲಿ ಪ್ರತೀಕಾರ ತೀರಿಸ್ಕೊಳ್ಳೇಬೇಕು, pakistan ಕ್ಕೆ ಪಾಠವನ್ನ ಕಲಿಸ್ಬೇಕು. ಆದ್ರೆ ಅದು ಯಾವ ಸ್ವರೂಪದಲ್ಲಿದ್ರೆ ಚಂದ, ಯಾವ ಸ್ವರೂಪದಲ್ಲಿದ್ರೆ ಅಂದ್ರೆ ನಮ್ಮ ದೇಶಕ್ಕೆ ಕಡಿಮೆ ನಷ್ಟ ಆಗುವಂತ ನಿಟ್ಟಿನಲ್ಲೂ ಕೂಡ ಚರ್ಚೆಯನ್ನ ಮಾಡ್ಬೇಕಾಗುತ್ತಲ್ಲ, ಆ ಒಂದು ನಿಟ್ಟಿನಲ್ಲಿ ಸಭೆಗಳನ್ನ ಮಾಡ್ಲಾಗ್ತದೆ. ಬ್ಯಾಕ್ ಟು ಬ್ಯಾಕ್ ಸಭೆಗಳು ಇದು.
ಒಂದ್ ಕಡೆ ಹೈ ವೋಲ್ಟೇಜ್ ಸಭೆಗಳು ನಡೀತಾ ಇದೆ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ, ಮತ್ತೊಂದ್ ಕಡೆ ರಾಷ್ಟ್ರೀಯ ತನಿಖಾ ದಳ ಎನ್ಐಎ ಅವರು ತನಿಖೆಯನ್ನ ಮುಂದುವರಿಸಿದ್ದಾರೆ. ಪಹಲ್ಗಾಮ್ನಲ್ಲಿ ಹಿಂದೂಗಳ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎನ್ಐಎ ಇಂದ ಪ್ರಕರಣದ ತನಿಖೆ ಚುರುಕುಗೊಂಡಿದೆ. ಬೈಸರನ್ನಲ್ಲಿ ಘಟನೆ ಮರುಸೃಷ್ಟಿಸಿ ಎನ್ಐಎ ವಿಚಾರಣೆಯನ್ನ ಮಾಡ್ತಾ ಇದೆ. ಅಲ್ಲಿ ಡ್ರೋನು, ತ್ರೀ ಡಿ ಕ್ಯಾಮೆರಾಗಳನ್ನ ಉಪಯೋಗಿಸಿಕೊಂಡು ತನಿಖೆಯನ್ನ ಮಾಡ್ಲಾಗ್ತಾ ಇದೆ, ಮಹಜರನ್ನ ಮಾಡ್ಲಾಗ್ತಾ ಇದೆ. ಎನ್ಐಎ ಜೊತೆ ಇರುವಂತದ್ದು ಫೊರೆನ್ಸಿಕ್ ತಜ್ಞರು. ಘಟನಾ ಸ್ಥಳದಲ್ಲಿ ಸಾಕ್ಷ್ಯಗಳಿಗಾಗಿ ಹುಡುಕಾಟವನ್ನ ಮಾಡಲಾಗ್ತಾ ಇದೆ. ನೂರಕ್ಕೂ ಹೆಚ್ಚು ಜನರಿಂದ ಹೇಳಿಕೆಯನ್ನ ದಾಖಲಿಸಿರುವಂತದ್ದು ಎನ್ಐಎ. ಟಿಲ್ ನಾವು ಅದ್ರ ಬಗ್ಗೆ ಮಾಹಿತಿ ಸಿಕ್ಕಿರುವಂತದ್ದು ನೋಡೋದಾದ್ರೆ ನೂರ ಐವತ್ತು ಜನರ ವಿಚಾರಣೆಯನ್ನ ಕೂಡ ಮಾಡಲಾಗಿರುವಂತದ್ದು ರಾಷ್ಟ್ರೀಯ ತನಿಖಾ ದಳದಿಂದ. ಒಂದ್ ಕಡೆ ಸಾವನ್ನಪ್ಪಿದವರ ಕುಟುಂಬದವರ ವಿಚಾರಣೆ, ಮತ್ತೊಂದ್ ಕಡೆ ಅಲ್ಲಿರುವಂತ ಲೋಕಲೈಟ್ಸ್ಗಳ ವಿಚಾರಣೆ, ಮತ್ತೆ ಆ ಘಟನೆಯನ್ನ ಕಣ್ಣಾರೆ ಕಂಡಂತವರ ವಿಚಾರಣೆ, ಇವರೆಲ್ಲರನ್ನೂ ಕೂಡ ಲೆಕ್ಕ ಹಾಕೊಂಡ್ರೆ ಟೋಟಲಿ ನೂರ ಐವತ್ತಕ್ಕೂ ಹೆಚ್ಚು ಜನರ ವಿಚಾರಣೆಯನ್ನ ಮಾಡಲಾಗಿದೆ. ಪ್ರತ್ಯಕ್ಷ ದರ್ಶಿಗಳ ಹೇಳಿಕೆಯ ಮೇಲೆ ಘಟನೆಯ ಮರುಸೃಷ್ಟಿಯನ್ನ ಮಾಡಲಾಗಿದೆ. ಸಾಕಷ್ಟು ವಿಡಿಯೋ ಸಾಕ್ಷ್ಯಗಳು ಕೂಡ ಸಿಕ್ಕಿರುವಂತದ್ದು ಎನ್ಐಎಗೆ ತನಿಖೆಯ ಸಂದರ್ಭದಲ್ಲಿ. ಮತ್ತೆ ಯಾರೆಲ್ಲ ವಿಡಿಯೋವನ್ನ ಮಾಡ್ಕೊಂಡಿದ್ರು ಆ ಒಂದು ಘಟನೆ ನಡೆಯುವಂತ ಸಂದರ್ಭದಲ್ಲಿ ಆ ವಿಡಿಯೋಗಳನ್ನ ಕೂಡ ಕಲೆಕ್ಟ್ ಮಾಡಿದೆ N I A. Three D mapping ಬಳಸಿ ಘಟನೆಯ ಮರುಸೃಷ್ಟಿ ಮಾಡಲಾಗಿದೆ. ಪ್ರತ್ಯಕ್ಷ ದರ್ಶಿಗಳ ಹೇಳಿಕೆಗಳ ಆಧಾರದ ಮೇಲೆ ಮಹಜರನ್ನ ಮಾಡಲಾಗ್ತಾ ಇರುವಂತದ್ದು. ಉಗ್ರರ ಪ್ರವೇಶ ಹಾಗೂ ನಿರ್ಗಮನದ ಸ್ಥಳದ ಪರಿಶೀಲನೆಯನ್ನ ಕೂಡ ಮಾಡಲಾಗ್ತದೆ. ಈ ಸಂದರ್ಭದಲ್ಲಿ ಡ್ರೋನ್ ಅನ್ನ ಕೂಡ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಆ ದೃಶ್ಯಾವಳಿಯನ್ನ ಕೂಡ ನಿಮಗೆ ತೋರಿಸ್ತಾ ಇದ್ವಿ, ಯಾವ ರೀತಿಯಾಗಿ N I A spot inspection ಅನ್ನ ಮಾಡ್ತಾ ಇದ್ದಾರೆ, ನಡೆಸಲಾಗ್ತಾ ಇದೆ ಅಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್, ಮಹಜರು ಪ್ರಕ್ರಿಯೆ ಅನ್ನುವಂಥದ್ದನ್ನ ಗಮನಿಸಬಹುದು ನೀವು. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ನ್ಯೂಸ್ ಎಡಿಟರ್ ಆಗಿರುವಂತ ರಾಘವೇಂದ್ರ ಗುಡಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಗುಡಿ, ತುಂಬಾ ಇಂಪಾರ್ಟೆಂಟ್ ಮೀಟಿಂಗ್ಗಳು ನಡೀತಾ ಇರುವಂಥದ್ದು, ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ಅದನ್ನ ಮಾಡ್ಲಾಗ್ತಾ ಇರುವಂಥದ್ದು. Because ಇಪ್ಪತ್ತ್ ಮೂರನೇ ತಾರೀಕು ಸಿ ಸಿ ಎಸ್ ಸಭೆ ಆಗಿತ್ತು, ಅದಾದ ಬಳಿಕ ಎರಡನೇ ಬಾರಿಗೆ ಸಿ ಸಿ ಎಸ್ ಸಭೆ ಇವತ್ತು ಮಾಡ್ಲಾಗ್ತದೆ. ಅದಾದ್ಮೇಲೆ C C P A, C C E A ಸಭೆಗಳು ಕೂಡ ಮಾಡ್ಲಾಗ್ತಾ ಇರುವಂಥದ್ದು. Because ಯುದ್ಧ ಅಂದ ತಕ್ಷಣ ಮೂರು ಸೇನೆಯವರು ಹೋಗ್ಬಿಟ್ಟು ಅಟ್ಯಾಕ್ ಮಾಡುವಂಥದ್ದು ಮಾತ್ರ ಅಲ್ಲ, ಅಲ್ಲಿ ಎಕನಾಮಿ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಜಾಗತಿಕವಾಗಿ ಯಾವೆಲ್ಲ ರಾಷ್ಟ್ರಗಳು ನಮ್ಮ ಬೆಂಬಲಕ್ಕೆ ಬರ್ತವೆ, ಏನೇನೆಲ್ಲ ಪ್ರಾಬ್ಲಮ್ಸ್ಗಳು ಆಗ್ಬೋದು, ಆ ಪ್ರಾಬ್ಲಮ್ಸ್ಗೆ ಪರಿಹಾರ ಏನು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲದರಲ್ಲೂ ಕೂಡ ಚರ್ಚೆಯನ್ನ ಮಾಡಲಾಗುತ್ತೆ. ಫೈನಲಿ ಅದನ್ನ ಕ್ಯಾಬಿನೆಟ್ ಮುಂದೆ ಯಾವೆಲ್ಲ ವಿಚಾರಗಳನ್ನ ಪ್ರಸ್ತಾಪ ಮಾಡ್ಬೋದು ಮಾಡ್ತಾರೆ. ಸೊ ಈ ಹೈ ವೋಲ್ಟೇಜ್ ಸಭೆಯ ಬಗ್ಗೆ ನೋಡ್ತಾ ಹೋದಾದ್ರೆ ಅದರ ಜೊತೆಗೆ ಎನ್ I A ಬೇರೆ ತನಿಖೆಯನ್ನ ಮಾಡ್ತಾ ಇರುವಂಥದ್ದು, ಸ್ಪಾಟ್ ಇನ್ಸ್ಪೆಕ್ಷನ್ ಅನ್ನ ಮಾಡ್ಲಾಗ್ತದೆ, ಆ ಒಂದು ಘಟನೆಯನ್ನ ಮರುಸೃಷ್ಟಿ ಕೂಡ ಮಾಡ್ಲಾಗಿರುವಂಥದ್ದು, ಇದೆಲ್ಲದ್ರ ಬಗ್ಗೆನೂ ಕೂಡ ನೋಡ್ತಾ ಹೋದಾದ್ರೆ.
ಪೃಥ್ವಿ, ಇವತ್ತು ಪ್ರಮುಖವಾಗಿ ನವೆಂಬರ್ ಇಪ್ಪತ್ತೆರಡನೇ ತಾರೀಕಿಗೆ ಈ ನಮ್ಮ ಮೊನ್ನೆ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕಿಗೆ ಈ ದಾಳಿಗಳು ಶುರು ಆಯ್ತಲ್ಲ, ಅದರಲ್ಲೂ ಅಮಾಯಕರ ಸಾವಿಗೆ ಕಾರಣವಾದಂಥ ಬಳಿಕ ಇಡೀ ದೇಶ ಒಕ್ಕೂರಿನಿಂದ ನರೇಂದ್ರ ಮೋದಿ ಅವರನ್ನ ಕೇಳ್ತಾ ಇರುವಂಥದ್ದು ಒಂದೇ ಮಾತು, ನಮಗೆ ನ್ಯಾಯ ಬೇಕು ಅಂತ ಹೇಳಿ. ಇವನ್ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಕೂಡ ಹೇಳಿದರು, ಭಾರತಕ್ಕೆ ನ್ಯಾಯ ಸಿಗುತ್ತೆ, ನಮ್ಮ ಶತ್ರುಗಳು ಕಲ್ಪನೆಯನ್ನ ಕೂಡ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಆ ರೀತಿಯಾಗಿರ್ತಕ್ಕಂಥ ನಾವು ಪ್ರತ್ಯುತ್ತರವನ್ನ ಕೊಡ್ತೀವಿ ಅಂತೇಳಿ. ನಾವು ನವೆಂಬರ್ ಇಪ್ಪತ್ತಾರು ಎರಡ್ ಸಾವಿರದ ಎಂಟರಲ್ಲಿ ನಡೆದಂಥ ಘಟನೆಯನ್ನು ಕೂಡ ನೋಡಿದ್ವಿ ಮುಂಬೈಯಲ್ಲಿ. ಅಲ್ಲಿಗೆ ಯಾವುದೇ ಪ್ರತಿಕಾರವನ್ನು ತೆಗೆದುಕೊಳ್ಳೋದಕ್ಕೆ ಇನ್ನೂ ಕೂಡ ಭಾರತಕ್ಕೆ ಸಾಧ್ಯವಾಗಿಲ್ಲ. ಅಂಥ ಸಂದರ್ಭದಲ್ಲಿ ಇವತ್ತು ಇಡೀ ದೇಶದ ಆಯ್ಕೆ ಆಗಿರುವಂಥದ್ದು, ಒಕ್ಕೊರಲಿನ ಒತ್ತಾಯ ಆಗಿರುವಂಥದ್ದು ಏನಾದರೂ ಕ್ರಮ ಆಗಬೇಕು ಅಂತೇಳಿ. ಆದರೆ ಆ ಕ್ರಮ ಆಗಬೇಕಂದಾಗ ಅದು ಅಷ್ಟು ಸುಲಭ ಸಾಧ್ಯ ಆಗುತ್ತಾ? ಯುದ್ಧವನ್ನೇ ಮಾಡೋದಾದ್ರೆ ಯುದ್ಧವನ್ನು ತಡೆದುಕೊಳ್ಳುವಂತಹ ಶಕ್ತಿ ಇವತ್ತು ಭಾರತದ ಎಕಾನಮಿಗೆ ಇದೆಯಾ? ಹೀಗೆ ಸಾಕಷ್ಟು ಪ್ರಶ್ನೆಗಳು ಸಹಜವಾಗಿ ಮೂಡ್ತಾ ಇರ್ತವೆ. ಆ ನಿಟ್ಟಿನಲ್ಲಿ ಒಂದು ಫುಲ್ ಪ್ರೂಫ್ ಆಗಿರ್ತಕ್ಕಂಥ ಪ್ಲಾನಿಂಗ್ ಅನ್ನ ಮಾಡಬೇಕಾಗಿರ್ತಕ್ಕಂಥ ಗುರುತರವಾದಂಥ ಹೊಣೆ ನಮ್ಮ ಕ್ಯಾಬಿನೆಟ್ ಕಮಿಟಿ ಆನ್ ಸೆಕ್ಯೂರಿಟಿ ಇರ್ಬೋದು, ಎಕಾನಮಿ ಇರ್ಬೋದು ಅಥವಾ ಪೊಲಿಟಿಕಲ್ ಅಫೇರ್ಸ್ ಇರ್ಬೋದು, ಅದರ ಮೇಲೆ ಇರ್ತಕ್ಕಂಥದ್ದು, ಜೊತೆಗೆ ಕೇಂದ್ರ ಸರ್ಕಾರದ ಮೇಲೆ ಕೂಡ ಇರುವಂಥದ್ದು. ಹೀಗಾಗಿಯೇ ಇಷ್ಟು ಸಭೆಗಳ ಮೇಲೆ ಸಭೆಯನ್ನ ನಡೆಸಲಾಗ್ತಾ ಇದೆ. ನೋಡಿ, pakistan ಕ್ಕೆ ಕಳೆದುಕೊಳ್ಳುವಂಥದ್ದೇನಿಲ್ಲ, ಅವರ ಎಕಾನಮಿ ಇವತ್ತು ಅತ್ಯಂತ ಕೆಳಮಟ್ಟದಲ್ಲಿದೆ. ಅವರ ಫಾರಿನ್ ರಿಸರ್ವ್ಸ್ ಇರುವಂಥದ್ದು ಕೇವಲ ಹತ್ತು ಬಿಲಿಯನ್ ಡಾಲರ್ಸ್ಗಳು. ಅವರ ಒಂದು ಷೇರು ಮಾರುಕಟ್ಟೆಯ ವ್ಯಾಲ್ಯೂವನ್ನು ನೋಡ್ತಾ ಇದ್ರೆ ಇಡೀ ಜಗತ್ತಿನಲ್ಲಿ ಅದು ಬಾಂಗ್ಲಾದೇಶ, ನೇಪಾಳಕ್ಕಿಂತ ಕಡಿಮೆ ಇದೆ, ಅದಕ್ಕಿಂತ ಕೆಳಗಡೆ ಇರ್ತಕ್ಕಂಥದ್ದು. ಅದೇ ಭಾರತದ ಷೇರು ಮಾರುಕಟ್ಟೆ ಇಡೀ ವಿಶ್ವದಲ್ಲಿ ಐದನೇ ಮೋಸ್ಟ್ ಪವರ್ಫುಲ್ ಆಗಿರ್ತಕ್ಕಂಥ ಸ್ಟಾಕ್ ಎಕ್ಸ್ಚೇಂಜ್ ಆಗಿರ್ತಕ್ಕಂಥದ್ದು. ಇಷ್ಟು ಒಂದು ವ್ಯಾಲ್ಯೂ ಇರ್ತಕ್ಕಂಥದ್ದು ಭಾರತದ ಎಕಾನಮಿಗೆ. ಇವತ್ತು ಇಡೀ ವಿಶ್ವಾದ್ಯಂತ ಭಾರತದಲ್ಲಿ ಹೂಡಿಕೆ ಮಾಡೋದಕ್ಕೆ ಲಕ್ಷಾಂತರ ಕಂಪನಿಗಳು ಬರ್ತವೆ, ಸಾವಿರಾರು ಕೋಟಿ ಹೂಡಿಕೆ ಆಗುತ್ತೆ. ಆದರೆ ಇಲ್ಲಿ ಯುದ್ಧ ಆಗುತ್ತೆ, ಶಾಂತಿ ಇಲ್ಲ ಅನ್ನುವಂಥದ್ದು ಬಂದಾಗ ಆ ರೀತಿಯಾಗಿರ್ತಕ್ಕಂಥ ಹೂಡಿಕೆಗಳು ಬರ್ತಾವೆ. ಅದರಿಂದ ಆಗುವಂಥ ಲಾಂಗ್ ಟರ್ಮ್ ಇಂಪ್ಯಾಕ್ಟ್ ಏನು, ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಏನು, ಆ ಶಾರ್ಟ್ ಟರ್ಮ್ ಇಂಪ್ಯಾಕ್ಟನ್ನು ಹೇಗೆ ನಿಭಾಯಿಸಬೇಕು, ಲಾಂಗ್ ಟರ್ಮ್ ಇಂಪ್ಯಾಕ್ಟನ್ನು ಹೇಗೆ ನಿಭಾಯಿಸಬೇಕು ಅನ್ನುವಂಥ ಸಾಕಷ್ಟು ಪ್ರಮುಖವಾದಂಥ ಚರ್ಚೆಗಳಾಗ್ತವೆ. ನಮ್ಮ ಮುಂದೆ ಎರಡು ಉದಾಹರಣೆ
ಎಕ್ಸಾಕ್ಟ್ಲಿ ಇಲ್ಲಿ ಗುಡಿ ನಾವು ಗಮನಿಸೋದಾದ್ರೆ ಈಗ ಯುದ್ಧ ಮಾಡುವಂತ ಸಮಯ ಯಾವ ದೇಶಕ್ಕೂ ಕೂಡ ಬಂದಿರೋದಿಲ್ಲ. ಆದ್ರೆ ಈಗ ನಾನು ಆಗ್ಲೇ ಒಂದು ಪ್ರಶ್ನೆನ ಮಾಡ್ತಾ ಇದ್ದೆ, ಎಕನಾಮಿ ತುಂಬಾ ಚೆನ್ನಾಗಿದ್ದಂತ ಸಂದರ್ಭದಲ್ಲಿ ಯಾಕೆ ಯುದ್ಧ ಬೇಕು, ಈ ಟೈಮ್ನಲ್ಲಿ ತುಂಬಾ ಚೆನ್ನಾಗಿದೆಯಲ್ಲ ಅನ್ನುವಂಥ ಮಾತುಗಳು ಬರ್ತವೆ. ಎಕನಾಮಿ ಚೆನ್ನಾಗೇ ಇಲ್ಲ ಅಂತ ಬಂದಂತ ಸಂದರ್ಭದಲ್ಲೂ ಎಕನಾಮಿನೇ ಚೆನ್ನಾಗಿಲ್ಲ, ಯಾಕೆ ಯುದ್ಧ ಬೇಕು ಅನ್ನುವಂಥ ಪ್ರಶ್ನೆಗಳು ಕೂಡ ಬರ್ತವೆ. ಇದಕ್ಕೊಂದು ಸಂದರ್ಭ ಅಂತ ಬರೋದಿಲ್ಲ. ಆದ್ರೆ ಈ ರೀತಿಯಾಗಿ ಪ್ರತಿ ಬಾರಿನೂ ಕೂಡ ದಾಳಿಯಾದಂತ ಸಂದರ್ಭದಲ್ಲಿ ಇವತ್ತು ಇಪ್ಪತ್ತಾರು ಜನ, ನಾಳೆ ಐವತ್ತು ಜನ ಸಾಯ್ತಾರೆ, ಸೇನೆ ಇದ್ದೇನ್ ಪ್ರಯೋಜನ ಅನ್ನುವಂಥ ಪ್ರಶ್ನೆಗಳನ್ನ ಕೂಡ ಕೆಲವರು ಮಾಡ್ತಾ ಇರುವಂಥದ್ದು. Because ನಮ್ಮ ದೇಶ ರಕ್ಷಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಲ್ಕನೇ ಪ್ರಬಲ ದೇಶವಾಗಿರುವಂಥದ್ದು, ಮತ್ ಯಾಕೆ ಸೇನೆ ಇಟ್ಕೊಂಡಿದ್ದೀರಾ ಅನ್ನುವಂಥ ಪ್ರಶ್ನೆಗಳು. ನಾಲ್ಕು ನಾಲ್ಕು ಲಕ್ಷ ಕೋಟಿ, ಐದು ಲಕ್ಷ ಕೋಟಿ ಯಾಕೆ ಮೀಸಲಿಸ್ತಾ ಇದ್ದೀರಾ ಸೇನೆಗೆ ಅನ್ನುವಂಥ ಪ್ರಶ್ನೆಗಳು ಬರ್ತವಲ್ಲ.
ಖಂಡಿತವಾಗಿಯೂ ಪೃಥ್ವಿ, ಅದೇ ಕಾರಣದಿಂದಾಗಿ ನಮ್ಮ ಮುಂದೆ ಇರ್ತಕ್ಕಂಥದ್ದು ಎರಡು ಉದಾಹರಣೆಗಳು. ಒಂದು ಯು ಎಸ್ ಎಕಾನಮಿ, ಇನ್ನೊಂದು ಇಸ್ರೇಲ್ ಎಕಾನಮಿ ಮತ್ತು ರಷ್ಯಾದ ಎಕಾನಮಿ. ಯಾವಾಗೆಲ್ಲ ಯುದ್ಧ ಆಗುತ್ತೆ ಆಗ ಈ ಯು ಎಸ್ ವಾರ್ ಎಕಾನಮಿ ಏನಿದೆ ಅತ್ಯಂತ ಸ್ಟ್ರಾಂಗ್ ಆಗುತ್ತೆ, ಇಸ್ರೇಲ್ನ ವಾರ್ ಎಕಾನಮಿ ಸ್ಟ್ರಾಂಗ್ ಆಗುತ್ತೆ. ಈ ಬಾರಿ ಹೊಸದಾಗಿ ಆ ಒಂದು ಗುಂಪಿಗೆ ಎಂಟ್ರಿ ಆಗಿರುವಂಥದ್ದು ರಷ್ಯಾ. ಎಲ್ಲರೂ ಅಂದ್ಕೊಂಡಿದ್ದೇನೆಂದ್ರೆ ಇಷ್ಟೆಲ್ಲ ದಿಗ್ಬಂಧನ ಆಗಿದೆ, ರಷ್ಯಾದ ಎಕಾನಮಿ ಸಂಪೂರ್ಣ ನೆಲಕಚ್ಚುತ್ತೆ ಅಂದರೆ ಅವರು ಬೌನ್ಸ್ ಬ್ಯಾಕ್ ಆದರೂ ಮತ್ತೆ ಮತ್ತಷ್ಟು ಸ್ಟ್ರಾಂಗ್ ಆಗಿದ್ದು ಎಕಾನಮಿಗೆ ಆಗೋದಕ್ಕೆ ಕಾರಣ ಆಯಿತು. ಹೀಗಾಗಿ ಭಾರತ ಇಲ್ಲಿ ಏನು ಮಾಡುತ್ತೆ, ಪ್ರಾರಂಭಿಕವಾಗಿ ಯುದ್ಧ ಅಂದ ತಕ್ಷಣ ಒಂದು ಬಿಗಿನಿಂಗಲ್ಲಿ ಒಂದು ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಆಗೇ ಆಗುತ್ತೆ, ಅದನ್ನು ತಪ್ಪಿಸೋದಕ್ಕೆ ಸಾಧ್ಯ ಇಲ್ಲ. ಆದರೆ ಅದು ದೊಡ್ಡ ಮಟ್ಟದಲ್ಲಿ ಇಂಪ್ಯಾಕ್ಟ್ ಆಗದೆ ಇರೋದಕ್ಕೆ ಏನೆಲ್ಲ ಪ್ಲಾನಿಂಗ್ ಮಾಡ್ಕೊಳ್ಬೇಕು ಅನ್ನುವಂಥ ದೃಷ್ಟಿಯಲ್ಲೇ ನಡೆದಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಭೇಟಿ ಇದು ಮತ್ತೆ ಮೀಟಿಂಗ್ಗಳು. ಎರಡನೇ ವಿಚಾರ ಕೂಡ ಇದೆ. ಇವತ್ತು ನೋಡಿ, ಯಾರೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಯುದ್ಧ ಆಗಲೇಬೇಕು, ಯುದ್ಧ ಮಾಡಲಿ, ಭಾರತ ಪವರ್ಫುಲ್ ಅಂತಿದ್ದಾರೋ ಅವರೇ ನಾಳೆ ಈ ಯುದ್ಧ ಅಂದಾಗ ಎರಡು ಕಡೆ ಲಾಸಸ್ಗಳಾಗುತ್ತೆ, ಎರಡು ಕಡೆ ಪ್ರಿಸ್ನರ್ಸ್ ಆಫ್ ವಾರ್ ಆಗ್ತಾರೆ, ನಮ್ಮ ಸೈನಿಕರನ್ನ ಅವ್ರು ಬಂಧಿಸ್ಬೋದು, ಅವ್ರ ಸೈನಿಕರನ್ನ ನಾವು ಬಂಧಿಸ್ಬೋದು, ನಮ್ಮ ವಿಮಾನಗಳು ಯುದ್ಧ ವಿಮಾನಗಳು ಹೋಗ್ತವೆ, ಹೆಲಿಕಾಪ್ಟರ್ಗಳು ಕೂಡ ಅವ್ರು ಹೊಡೆದುಳಿಸ್ತಾರೆ, ನಾವು ಅವ್ರದನ್ನ ಹೊಡೆದುಳಿಸ್ತೀವಿ. ಆದರೆ ಕೊನೆಯ ರಿಸಲ್ಟ್ ಏನಾಗಿರುತ್ತೆ ಅದು ಮುಖ್ಯ ಆಗಿರುತ್ತೆ. ಆದರೆ ತುಂಬಾ ಜನ ಸೋಷಿಯಲ್ ಮೀಡಿಯಾ ವಾರಿಯರ್ಸ್ಗಳಿಗೆ ಏನಂದ್ರೆ ಇವತ್ತು ಯುದ್ಧ ಆಗೇ ಬಿಡಬೇಕು, ಭಾರತ ಗೆದ್ದೇ ಬಿಡುತ್ತೆ ಅಂತ ಅಲ್ಲ. ಖಂಡಿತವಾಗಿ ಆ ರೀತಿಯಾಗಿರ್ತಕ್ಕಂಥ ಇಂಪ್ಯಾಕ್ಟ್ ಅನ್ನ ಕೂಡ ಭಾರತ ನಿಭಾಯಿಸಬೇಕಾಗತ್ತೆ. ಅಷ್ಟು ಒಂದು ಮೆಚುರಿಟಿಯನ್ನ ದೇಶದ ಜನತೆ ಕೂಡ ತೋರ್ಬೇಕಾಗತ್ತೆ. ಆ ನಿಟ್ಟಿನಲ್ಲೂ ಕೂಡ ಹೇಗೆ ದೇಶದ ಜನರನ್ನ ಎಜುಕೇಟ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಗೃಹ ಸಚಿವಾಲಯದ ಪಾತ್ರ ಅತ್ಯಂತ ಪ್ರಮುಖವಾಗಿರುತ್ತೆ. ಆ ನಿಟ್ಟಿನಲ್ಲೂ ಕೂಡ ಈ ಸಭೆಗಳು ಪ್ರಮುಖವಾಗ್ತಾ ಇದ್ದಾವೆ. ಅಂದ್ರೆ ಒಂದಂತೂ ಸ್ಪಷ್ಟವಾಗಿದೆ ಪೃಥ್ವಿ, ಭಾರತ ಅತಿ ದೊಡ್ಡ ಮಟ್ಟದಲ್ಲಿ ಪ್ರತಿಕಾರವನ್ನ ತೀರಿಸಿಕೊಳ್ಳುತ್ತೆ. ಆದ್ರೆ ಅದು ಹೇಗಾಗಿರುತ್ತೆ, ಯಾವಾಗಾಗುತ್ತೆ ಅನ್ನೋದು ಮಾತ್ರ ಕುತೂಹಲವನ್ನ ಕ್ಷಣ ಕ್ಷಣಕ್ಕೂ ಕೆರಳಿಸ್ತಾ ಇರುವಂಥದ್ದು.
ಸೊ ಇಲ್ಲಿ ಲಿಮಿಟೆಡ್ ಆಪರೇಷನ್ಸ್ ಯಾರಿಗೂ ಬೇಕಾಗಿಲ್ಲ ಗುಡಿ. ಈಗಿರುವಂತ ಪ್ರಶ್ನೆಗಳ ಪ್ರಕಾರ ನಾವು ಗಮನಿಸೋದಾದ್ರೆ ಸಾಕಷ್ಟು ಜನ ಮಾಜಿ ಸೈನಿಕರು ಕೂಡ ಇದನ್ನ ವಿರೋಧ ವ್ಯಕ್ತಪಡಿಸ, ಲಿಮಿಟೆಡ್ ಆಪರೇಷನ್ ಎಷ್ಟು ಅಂತ ಮಾಡ್ತೀರಾ, ಅವ್ರಿಗೆ ಬುದ್ಧಿ ಬರಲ್ಲ, ನೀವು ಬರೀ ಹೋಗ್ತೀರಾ, ಉಗ್ರರನ್ನ ಒಂದೆರಡು ಶಿಬಿರವನ್ನ ಹೊಡೆದಾಕ್ತೀರಾ, ಬರ್ತೀರಾ, ಮತ್ತೆ ಬೇರೆ ಕಡೆ ಶಿಫ್ಟ್ ಆಗುತ್ತೆ, ಮತ್ತಷ್ಟು ಉಗ್ರರು ಉಡ್ಕೊಳ್ತಾರೆ, ಮತ್ತಷ್ಟು ಜನಕ್ಕೆ ಟ್ರೈನಿಂಗ್ ಅನ್ನ ಕೊಡ್ತಾನೆ ಇರ್ತಾರೆ. ಬಿಕಾರಿ ಆಗಿರುವಂತ pakistan ಮತ್ತೆ ಮುಟ್ ನೋಡ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಲಾಂಗ್ ಟರ್ಮ್ ಆಪರೇಷನ್ ಅನ್ನೇ ಮಾಡಬೇಕಾಗಿದೆ ಭಾರತ. ಇದಕ್ಕಿಂತ ಮತ್ತೊಂದು ಸುಸಂದರ್ಭ ಇಲ್ವೇ ಇಲ್ವಂತ ಇಲ್ವೇ ಇಲ್ಲ ಅನ್ನುವಂಥ ಆಗ್ರಹವನ್ನ ಕೂಡ ವ್ಯಕ್ತಪಡಿಸಲಾಗ್ತದೆ. ಸೊ ಈ ಸಭೆಗಳನ್ನ ಗಮನಿಸ್ತಾ ಇದ್ರೆ, ರೆಡಿ ಆಗಿರುವಂತ ಸೇನೆಯನ್ನ ಕೂಡ ನೋಡ್ತಾ ಇದ್ರೆ, ಮೋಸ್ಟ್ ಪ್ರಾಬಬ್ಲಿ ಇನ್ನೊಂದು ಹತ್ತು ದಿನದಲ್ಲಿ ಎಲ್ಲವೂ ಕೂಡ ತೀರ್ಮಾನ ಆಗ್ಬಿಡ್ಬೋದಾ ಅಂತ.
Prithvi, already Bharat long term ಆಗಿರ್ತಕ್ಕಂಥ ಇಂಪ್ಯಾಕ್ಟ್ ಅನ್ನ pakistan ಕ್ಕೆ ಕೊಡ ಕೊಡೋದಕ್ಕೆ ಶುರು ಮಾಡಿದೆ. ಆದರೆ ನಮಗೆಲ್ಲ ಹೇಗಂದ್ರೆ ಸಾಕಷ್ಟು ಜನ ವೆಟರನ್ಸ್ ಇರ್ಬೋದು ಅಥವಾ ಜನರಿಗೆ ಹೇಗಂದ್ರೆ ಅಲ್ಲಿ ಕೈನೆಟಿಕ್ ಏನಾಗ್ತಾ ಇಲ್ಲ, ಬಾಂಬುಗಳು ಸಿಡಿತಾ ಇಲ್ಲ, ಗುಂಡುಗಳು ಬೀಳ್ತಾ ಇಲ್ಲ, ಅಲ್ಲಿ ಬೆಂಕಿ ಕಾಣಿಸ್ತಾ ಇಲ್ಲ ಅನ್ನುವಂಥ ಆಕ್ಷನ್ ಪ್ರಿಯರು ನಾವು ಆ ಆಕ್ಷನ್ ಅನ್ನು ನೋಡ್ತಾ ಇದ್ದೀವಿ. ಆದರೆ ಸಿಂಧೂ ನದಿ ಒಪ್ಪಂದದಿಂದ ಹಿಂದೆ ಸರಿದಂಥ ದಿನವೇ ಭಾರತ pakistan ದ ಮೇಲೆ ಅತಿ ದೊಡ್ಡದಾಗಿರ್ತಕ್ಕಂಥ ದಾಳಿಯನ್ನ ಮಾಡಾಗಿದೆ. ಇವತ್ತು ಅದರ ಇಂಪ್ಯಾಕ್ಟ್ಗಳು ಕಾಣಿಸ್ತಾ ಇದ್ದಾವೆ. ಸೆಟ್ಲೇಜ್ ಇಮೇ ಸೆಟಲೈಟ್ ಇಮೇಜಸ್ಗಳನ್ನು ನೋಡ್ತಾ ಇದ್ರೆ ಸಂಪೂರ್ಣವಾಗಿ ಎಸ್ಪೆಷಲಿ ಚೇನಾಬ್ ನದಿ ಪ್ರದೇಶ ಏನಿದೆ, ಪಾಕ್ ಆಕ್ರಮಿತ ಕಾಶ್ಮೀರ ಮತ್ತು pakistan ದಲ್ಲಿ ಸಂಪೂರ್ಣವಾಗಿ ಬತ್ತಿ ಹೋಗಿರೋದನ್ನ ನಾವು ನೋಡ್ತಾ ಇದ್ದೀವಿ ಕೇವಲ ಕೆಲವೇ ಕೆಲವು ದಿನಗಳಲ್ಲಿ. ಹೀಗಾಗಿ ಈ ಒಂದು ಇಂಪ್ಯಾಕ್ಟ್ ಇದೆಯಲ್ಲ, ಈ ನೀರನ್ನ ತಡೆದಿರುವಂಥದ್ದು ಇಮ್ಯಾಜಿನ್ ಮಾಡ್ಕೊಳ್ಬೇಕು. ಕುಡಿಯೋದಕ್ಕೆ ನೀರಿಲ್ಲ, ಅಲ್ಲಿಯ ಕರೆಂಟ್ಗೆ ಸಾಧ್ಯ ಇಲ್ಲ, ಕೃಷಿಗೆ ನೀರಿಲ್ಲ, ಅಂತ ದೊಡ್ಡದಾಗಿರ್ತಕ್ಕಂಥ ನಿರ್ಧಾರವನ್ನು ಆಲ್ರೆಡಿ ಭಾರತ ತೆಗೆದುಕೊಂಡಾಗಿದೆ. ಈಗ ನೆಕ್ಸ್ಟ್ ಇರುವಂಥದ್ದು ಅಲ್ಲಿರ್ತಕ್ಕಂಥ ಟ್ರೈನಿಂಗ್ ಕ್ಯಾಂಪ್ಸ್ಗಳೇನಿದಾವೆ, ಆ ಉಗ್ರ ಎಕೋಸಿಸ್ಟಮ್ ಏನಿದೆ ಅದನ್ನ ಹೇಗೆ ಹೊಡೆದಾಕಬೇಕು ಅನ್ನೋದು. ಅದನ್ನು ಹೊಡೆದಾಕಬೇಕಿದ್ರೆ pakistan ದ ಸೇನೆಗೆ ನೇರವಾಗಿ ಧಕ್ಕೆಯನ್ನು ತರಬೇಕು. ಅದಕ್ಕೆ ಬೇಕಾಗಿರ್ತಕ್ಕಂಥ ಪ್ಲಾನ್ಗಳು ನಡೀತಾ ಇದ್ದಾವೆ. ನೀವು ಹೇಳಿದಾಗೆ ಇನ್ನು ಕೆಲವು ದಿನಗಳಲ್ಲಿ ಇದಕ್ಕೆ ಸ್ಪಷ್ಟವಾಗಿರುತ್ತೆ. ಆದರೆ ಯಾರು ಅನೌನ್ಸ್ ಅನ್ನ ಮಾಡಿ ಮಾತ್ರ ಇದನ್ನು ಮಾಡಿರೋದಿಲ್ಲ. ಬಹುತೇಕವಾಗಿ ಸಡನ್ ಆಗಿ ಸರ್ಪ್ರೈಸ್ ಆಗಿ ಈ ರೀತಿಯಾದಂಥ ಒಂದು ಆಪರೇಷನ್ ಅನ್ನ ಭಾರತ ಮಾಡಿದೆ ಅನ್ನೋದು ಫಸ್ಟ್ ಹೊರಗಡೆ ಬರುತ್ತೆ. ಅದಾದ ಬಳಿಕ ಅದಕ್ಕೆ ಇಂಪ್ಯಾಕ್ಟ್ ರಿಯಾಕ್ಷನ್ ಹೇಗಿರುತ್ತೆ pakistan ದ್ದು, ಅವರು ಮತ್ತೊಂದು ದಾಳಿಯನ್ನ ಮಾಡ್ತಾರಾ, ಅದಕ್ಕಿಂತ ದೊಡ್ಡದು ಮಾಡ್ತಾರಾ ಅನ್ನೋದ್ರ ಮೇಲೆ ಭಾರತ ಮತ್ತೆ ಅದಕ್ಕೆ ರಿಯಾಕ್ಷನ್ ಮಾಡುತ್ತೆ. ಕೊನೆಯದಾಗಿ pakistan ಇದನ್ನ ಪ್ರೊಲಾಂಗ್ಡ್ ವಾರ್ ಆಗಿ ಕರೆ ಒಂದು ಪರಿವರ್ತನೆ ಮಾಡೋದಕ್ಕೆ ಬಯಸುತ್ತಾ ಅಷ್ಟಕ್ಕೆ ಮುಗಿಸುತ್ತಾ ಅನ್ನೋದು.
ಗುಡಿ, ತನಿಖೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಡುವಂತ್ರಿ. ಅದರ ಜೊತೆಗೆ ಒಂದು ವಾಜಪೇಯಿ ಅವರ ಒಂದು ಸ್ಟೇಟ್ಮೆಂಟ್ ಅನ್ನ ಹೇಳ್ತೀನಿ. ಈ ಹಿಂದೆ ಇದೇ ರೀತಿಯಾಗಿ ಅಣುಬಾಂಬ್ ಇದೆ, ಅಣುಬಾಂಬನ್ನ ಸಿಡಿಸ್ತೀವಿ ಅಂತೆಲ್ಲ pakistan ಎದುರಿಸ್ತಾ ಇದ್ದಂಥ ಸಂದರ್ಭದಲ್ಲಿ ವಾಜಪೇಯಿ ಅವರೊಂದು ಮಾತು ಹೇಳಿದ್ರಂತೆ, ನೀವು ಏನೇ ಹಾಕಿದ್ರು ಏನು ಒಂದ್ ಎರಡು ನಗರವನ್ನ ನಾಶ ಮಾಡ್ಬೋದಾ, ಅದೇ ಭಾರತ ತಿರುಗಿ ಬಿದ್ರೆ ನಿಮ್ ದೇಶ ಇರುತ್ತಾ ನೋಡ್ಕೊಳ್ಳಿ ಅನ್ನುವಂಥ ಒಂದು ಖಡಕ್ವಾದಂಥ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ರಂತೆ. ಮೋಸ್ಟ್ ಪ್ರಾಬಬ್ಲಿ ಮತ್ತೊಮ್ಮೆ ಆ ಒಂದು ಸ್ಟೇಟ್ಮೆಂಟ್ ಅನ್ನ ರೀಕಾಲ್ ಮಾಡ್ಬೇಕೇನೋ. ಅದರ ಜೊತೆಗೆ ಈಗ ತನಿಖೆ ವಿಚಾರಕ್ಕೆ ಬರೋದಾದ್ರೆ ಎಲ್ಲವನ್ನು ಕೂಡ ಮರುಸೃಷ್ಟಿ ಮಾಡಿ ಎನ್ ಐ ಯಾವ ರೀತಿಯಾಗಿ ತನಿಖೆಯನ್ನ ಮಾಡ್ಲಾಗ್ತದೆ, ಇದೆರಡು ಬಗ್ಗೆ ನೋಡ್ತಾ ಹೋದಾದ್ರೆ ಅಂತ.
ಈಗ ಫಸ್ಟ್ ತನಿಖೆ ವಿಚಾರದಲ್ಲಿ ಬಗ್ಗೆ ನೋಡೋದಾದ್ರೆ ಪೃಥ್ವಿ, ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಏನಿದೆ ಅವರು ಪ್ರತಿಯೊಂದು ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕಿ, ಯಾಕಂದ್ರೆ ಇವತ್ತು pakistan ಸಾಕ್ಷಿ ಕೊಡಿ ಅಂತ ಕೇಳ್ತಾ ಇದೆ, ಚೈನಾ ಸಾಕ್ಷಿಯನ್ನ ಕೊಡಿ ಅಂತ ಕೇಳುತ್ತೆ, ನಾಳೆ ವಿಶ್ವಸಂಸ್ಥೆ ಭದ್ರತಾ ಮಂಡಳಿ ಕೂಡ ಭಾರತವನ್ನೇ ಕೇಳುತ್ತೆ, ನಿಮ್ಮ ಮೇಲೆ ದಾಳಿ ಆಗಿರೋದ್ರ ಬಗ್ಗೆ ನೀವು ಸಾಕ್ಷಿಯನ್ನ ಕೊಡಿ, ಯಾರು ಮಾಡಿದ್ದಾರೆ, ಹೇಗೆ ಗುರುತಿಸಿದ್ರಿ ಅಂತೇಳಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಫುಲ್ ಪ್ರೂಫ್ ಆಗಿರ್ತಕ್ಕಂಥ ಕೇಸನ್ನ ಫಾರ್ಮ್ ಮಾಡೋದಕ್ಕೆ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಎಲ್ಲ ರೀತಿಯಾಗಿರ್ತಕ್ಕಂಥ ತನಿಖೆಯನ್ನ ನಡೆಸ್ತಾ ಇದೆ. ಒಂದು ಸೀನ್ ರೀಕ್ರಿಯೇಷನ್ ಇರ್ಬೋದು, ಅಥವಾ ಸಂತ್ರಸ್ತರ ಕುಟುಂಬವನ್ನ ಭೇಟಿಯಾಗಿ ಮಾಹಿತಿಯನ್ನು ಪಡೆಯುವಂಥದ್ದು ಇರ್ಬೋದು, ಅಲ್ಲಿರ್ತಕ್ಕಂಥ ಕಾಶ್ಮೀರಿಗರಿಂದ ಮಾಹಿತಿಯನ್ನು ಪಡೆದುಕೊಳ್ಳುವಂಥದ್ದು, ಆ ಟೂರ್ ಗೈಡ್ಸ್ ಇರ್ಬೋದು, ಅಥವಾ ಆ ಕುದುರೆ ಸವಾರರು, ಅಲ್ಲಿರ್ತಕ್ಕಂಥ ರೆಸಾರ್ಟ್ನವರು ಅವರಿಂದ ಮಾಹಿತಿಯನ್ನು ಪಡೆದುಕೊಳ್ಳುವಂಥದ್ದು, ಶಂಕಿತರನ್ನ ವಶಕ್ಕೆ ಪಡೆದು ತಮ್ಮದೇ ಆದ ರೀತಿಯಲ್ಲಿ ಬಾಯಿ ಬಿಡಿಸುವಂಥದ್ದು, ಜೊತೆಗೆ ಅಲ್ಲಿ ಸ್ಥಳೀಯರಾಗಿರ್ತಕ್ಕಂಥ ಒಂದು ಟೆರರಿಸ್ಟ್ ಎಕೋಸಿಸ್ಟಮ್ ಏನಿದೆ ಅದನ್ನ ಅದನ್ನ ಕಟ್ಟಿ ಹಾಕುವಂಥದ್ದು, ಆ ಕುಟುಂಬಸ್ಥರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸಹಾಯ ಸರ್ಕಾರದಿಂದ ಸಿಗಬಾರ್ದು, ಅವರಿಗೆ ಇರೋದಕ್ಕೂ ಕೂಡ ಸಮಸ್ಯೆ ಆಗಬೇಕು, ಆ ರೀತಿಯಾಗಿರ್ತಕ್ಕಂಥ ಕ್ರಮಗಳಿಗೂ ಕೂಡ ಭಾರತದ ಭದ್ರತಾ ಮಂಡಳಿಗಳು ಮುಂದಾಗ್ತಾ ಇರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ಹೀಗಾಗಿ ಎನ್ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಏನಿದೆ ತನ್ನ ಕೆಲಸವನ್ನ ತಾನು ಮಾಡ್ತಾ ಇದೆ. ಇವತ್ತು ಕೂಡ ಸಾಕಷ್ಟು ಶಂಕಿತರನ್ನ ಮಾಹಿತಿಯನ್ನು ಪಡೆದುಕೊಳ್ತಾ ಇದೆ, ಅವರನ್ನ ವಶಕ್ಕೆ ಪಡೆದುಕೊಂಡಿದೆ. ನಿನ್ನೆ ಕೂಡ ಒಂದು ವಿಡಿಯೋ ಸಾಕಷ್ಟು ವೈರಲ್ ಆಗ್ತಾ ಇತ್ತು. ಒಬ್ಬ ಜಿಪ್ ಲೈನ್ ವರ್ಕರ್ ಅಲ್ಲಿ ಮಾತನಾಡುವಂತ ಸಂದರ್ಭದಲ್ಲಿ ಹಿಂದೆ ನಿಂತು ಅಲ್ಲಾಹು ಅಕ್ಬರ್ ಅಂತ ಘೋಷಣೆ ಕೂಗೋದಕ್ಕೂ ಅಲ್ಲಿ ಮುಂದೆ ಗುಂಡಿನಾಗೋದಕ್ಕೂ ಕೂಡ ಸಾಕಷ್ಟು ಜನ ಸಂಬಂಧವನ್ನ ಕಲ್ಪಿಸ್ತಾ ಇದ್ದಾರೆ. ಅದರ ಸತ್ಯಾಸತ್ಯತೆಯನ್ನು ತಿಳಿಯೋದಕ್ಕೋಸ್ಕರ ಕೂಡ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಅಧಿಕಾರಿಗಳು ಅವರನ್ನ ವಶಕ್ಕೆ ಪಡೆದು ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ದಾರೆ. ಇನ್ನು ಕೊನೆಯದಾಗಿ ನೀವು ಇನ್ನೊಂದು ಪ್ರಶ್ನೆಯನ್ನು ಕೇಳಿದ್ರಲ್ಲ, ವಾಜಪೇಯಿ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೇಳಿದಾಗ ರಾಜಕೀಯವಾಗಿ ಹೇಳಿಕೆಗಳನ್ನ ಕೊಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ, ಅದು ರಾಜಕೀಯ ಹೇಳಿಕೆಗೆ ಮಾತ್ರ ಸೀಮಿತವಾಗಿರುತ್ತೆ. ಯಾಕಂದ್ರೆ ನ್ಯೂಕ್ಲಿಯರ್ ವಾರ್ ಅನ್ನೋದು ಮಕ್ಕಳ ಆಟ ಅಲ್ಲ. ಭಾರತ ಮತ್ತು pakistan ದ ಮಧ್ಯದಲ್ಲಿ ಫುಲ್ ಫ್ಲೆಜ್ ಆಗಿರ್ತಕ್ಕಂಥ ನ್ಯೂಕ್ಲಿಯರ್ ವಾರ್ ಏನಾದರೂ ಬ್ರೇಕ್ ಆದ್ರೆ ಇಡೀ ಪ್ರಪಂಚದಾದ್ಯಂತ ಮೂರು ತಿಂಗಳ ಕಾಲ ಸೂರ್ಯನನ್ನು ನೋಡೋಕ್ಕಾಗೋದಿಲ್ಲ, ಅಷ್ಟು ಧೂಳು ಆವರಿಸುತ್ತೆ, ಅಲ್ಲಿಯ ಕಂಪ್ಲೀಟ್ ಕ್ಲೈಮೇಟ್ ಇಳಿದು ಹೋಗುತ್ತೆ. ಇದನ್ನು ನಾನು ಹೇಳ್ತಾ ಇರೋದಲ್ಲ, ಬದಲಿಗೆ ಸಾಕಷ್ಟು ಸ್ಟ್ರಾಟಜಿಕಲ್ ಸ್ಟಡಿಗಳಾಗಿದ್ದಾವೆ ಇದಕ್ಕೆ ಸಂಬಂಧಪಟ್ಟಾಗೆ. ಹೀಗಾಗಿ ವಿಶ್ವದ ಯಾವುದೇ ಶಕ್ತಿಗಳು ಕೂಡ ನ್ಯೂಕ್ಲಿಯರ್ನ ಎನ್ ವರ್ಡ್ ಅನ್ನು ಬಳಸೋದಕ್ಕೆ ಕೂಡ pakistan ಕ್ಕೆ ಅವಕಾಶವನ್ನು ಕೊಡೋದಿಲ್ಲ. ಪೃಥ್ವಿ,
ಕಾಶ್ಮೀರದಲ್ಲಿ ಅಡಗಿದ್ದಾನೆ ಉಗ್ರ ಹಾಶಿಂ ಮೂಸಾ. ದಕ್ಷಿಣ ಕಾಶ್ಮೀರದ ಅರಣ್ಯದಲ್ಲಿದ್ದಾನಂತೆ ಹಾಶಿಂ ಮೂಸಾ. ಅಡಗಿರುವಂತ ಹಾಶಿಂ ಮೂಸಾಗೆ ಸೇನೆಯಿಂದ ಶೋಧವನ್ನು ಮಾಡಲಾಗ್ತದೆ. ಆತನನ್ನ ಹುಡುಕಿ ಕೊಟ್ಟಂತವರಿಗೆ, ಆತ ಎಲ್ಲಿದ್ದಾನೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಕೊಟ್ಟಂತವರಿಗೆ ಇಪ್ಪತ್ತು ಲಕ್ಷ ಬಹುಮಾನವನ್ನ ಕೂಡ ಘೋಷಣೆ ಮಾಡಲಾಗಿದೆ. pakistan ಕ್ಕೆ ತೆರಳಿಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಹಾಶಿಂ ಮೂಸಾ. ಆದ್ರೆ pakistan ದ ಗಡಿಯುದ್ದಕ್ಕೂ ಕೂಡ ಸೇನೆಯವರು ಹೈ ಅಲರ್ಟ್ ನಲ್ಲಿದ್ದಾರೆ. ಮೂಸಾ ಬಗ್ಗೆ ಮಾಹಿತಿಯನ್ನ ಕೊಟ್ಟರೆ ಇಪ್ಪತ್ತು ಲಕ್ಷ ಬಹುಮಾನ ಘೋಷಣೆ ಮಾಡಲಾಗಿದೆ. ಆರು ಭಯೋತ್ಪಾದಕ ದಾಳಿಯಲ್ಲಿ ಹಾಶಿಂ ಮೂಸಾನ ಕೈವಾಡ ಇದೆ. ಇವನು ಮಾಜಿ ಸೇನಾ ಕಮಾಂಡರ್ ಆಗಿದ್ದಂಥವನು pakistan ಸೇನೆಯದ್ದು.
ಲಷ್ಕರ್ ಜೊತೆ ಸೇರ್ಕೊಂಡಿದ್ದಾನೆ. ಲಷ್ಕರ್ ಜೊತೆ ಸೇರ್ಕೊಂಡಿದ್ದಲ್ದಲ್ಲೇ ಸೊನ್ಮಾರ್ಗ್ ಆಗಿರ್ಬೋದು, ಗುಲ್ಮಾರ್ಗ್ ಆಗಿರ್ಬೋದು, ಈಗ ಮೊನ್ನೆ ನಡೆದಂತ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ನಡೆದಂತ ನರಮೇಧದಲ್ಲೂ ಕೂಡ ಭಾಗಿಯಾಗಿರುವಂತವನು. ಸೊ ಯಾವುದೇ ಕಾರಣಕ್ಕೂ ಈತ ತಪ್ಪಿಸ್ಕೊಳ್ಬಾರ್ದು, ಹೇಗಾದ್ರೂ ಮಾಡಿ ಈತನನ್ನ ಹಿಡಿಲೇಬೇಕು ಅಂತ ಪಣ ತೊಟ್ಟಿರುವಂತ ಸೇನೆ ಈತನನ್ನ ಹುಡುಕಿ ಕೊಟ್ಟವರಿಗೆ ಇಪ್ಪತ್ತು ಲಕ್ಷ ಬಹುಮಾನವನ್ನ ಕೊಡಲಾಗಿದೆ. ಈತನ ಬಗ್ಗೆ ಮಾಹಿತಿ ಕೊಟ್ಟರು ಸಾಕು. ಇನ್ನು ಒಂದ್ ಕಡೆ ಆತ pakistan ಕ್ಕೆ ಎಸ್ಕೇಪ್ ಆಗ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ, ಅದು ಸಾಧ್ಯ ಇಲ್ಲದ ಮಾತು. ಕಾಶ್ಮೀರದಲ್ಲಿ ನಡೆದಂತ ಆರು ಭಯೋತ್ಪಾದಕ ದಾಳಿಗಳಲ್ಲಿ ಭಾಗಿಯಾಗಿದ್ದಾನೆ. ಗಂಡರ್ಬಲ್, ಗಗಂಗೀರ್ ದಾಳಿಯಲ್ಲಿ ಮೂಸಾ ಭಾಗಿಯಾಗಿದ್ದಾನೆ. ಬಾರ್ಮುಲ್ಲಾದಲ್ಲಿ ನಡೆದಂತ ದಾಳಿಯಲ್ಲೂ ಕೂಡ ಮೂಸಾ ಭಾಗಿಯಾಗಿದ್ದಾನಂತೆ. ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನ ಮಾಡ್ತಾ ಇರುವಂತದ್ದು ಎನ್ I A team. ದಕ್ಷಿಣ ಕಾಶ್ಮೀರದಲ್ಲಿ ಈತ ಇದ್ದಾನೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆ. ಯಾಕೆಂದ್ರೆ ಆ ಒಂದು ಅಟ್ಯಾಕ್ ಆದ ಬಳಿಕ ತುಂಬಾ ದೂರ ಹೋಗ್ಲಿಕ್ಕೆ ಆಗೋದಿಲ್ಲ, ಎಲ್ಲೇ ಹೋದ್ರೂ ಕೂಡ ಆ ಸುತ್ತಮುತ್ತ ಜಾಗದಲ್ಲೇ ಇರುವಂತದ್ರ ಬಗ್ಗೆ ಗೊತ್ತಿದೆ ಸೇನೆಗೆ. ಸೊ ಹೀಗಾಗಿ ಬುಡ ಅಲ್ಲಾಡಿಸ್ತಾ ಇದ್ದಾರೆ, ಕಾಡು ಮೇಡುಗಳಲ್ಲಿ ಸುತ್ತುತ್ತಾ ಇದ್ದಾರೆ ಸೇನೆಯವರು. ಆತನನ್ನ ಹಿಡಿಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಿಕ್ಕಾಕೊಂಡ್ರೆ ಮುಗೀತು. ಆತನ ಹಣೆಗೆ ಗುಂಡೊಡೆದು ಬಿಟ್ಟು ಮರದ ಮೇಲೆ ನೇತಾಕ್ಬೇಕು, ಜನಕ್ಕೆ ಗೊತ್ತಾಗ್ಬೇಕು ಅನ್ನುವಂಥದ್ರ ಬಗ್ಗೆನೂ ಕೂಡ ಸಾಕಷ್ಟು ಆಗ್ರಹಗಳು ಕೇಳಿ ಬರ್ತಾ ಇದಾವೆ. ಇನ್ನು ಪಹಲ್ಗಾಮ್ ದಾಳಿಕೋರರಿಗೆ ಸೇನೆ ಶೋಧವನ್ನ ಮಾಡ್ತಾ ಇದೆ. ಅಡಗಿರುವಂತ ಉಗ್ರರ ಬೆನ್ನು ಬಿದ್ದಿರುವಂತದ್ದು ಯೋಧರು. ಬಂಡೀಪೋರದಲ್ಲಿ ಮೂವರು ಉಗ್ರರ ಸಹಚರರನ್ನ ಬಂಧನ ಮಾಡಲಾಗಿದೆ. ಮೂವರು ಉಗ್ರರ ಸಹಚರರು, ಇವರು ಕೂಡ ಉಗ್ರರೇ ಒಂಥರ ಸಹಚರರು, ಸಪೋರ್ಟ್ ಮಾಡಿದಂಥವ್ರು ಕೂಡ ಉಗ್ರರೇ ಅಂತ ಮನಸ್ಥಿತಿಯವರೇ. ಅವ್ರ ಕೈಲಿ ಬಂದೂಕಿದೆ, ಇವ್ರ ಹತ್ರ ಬಂದೂಕಿಲ್ಲ ಅಷ್ಟೇ ಅಂತ ಮನಸ್ಥಿತಿಯವರು ಇವರು. ಈವರೆಗೂ ಎರಡು ಸಾವಿರಕ್ಕೂ ಹೆಚ್ಚು ಮಂದಿಯ ವಿಚಾರಣೆಯನ್ನು ಮಾಡಿದೆ ಸೇನೆ. ಎರಡು ಸಾವಿರಕ್ಕೂ ಹೆಚ್ಚು ಜನರ ವಿಚಾರಣೆಯನ್ನು ಮಾಡಲಾಗಿದೆ. ಯಾರ್ದ್ಯಾರ್ದೆಲ್ಲ ಅನುಮಾನ ಬಂದಿದೆ, ಯಾರ್ಯಾರ್ದೆಲ್ಲ ಕಾಂಟ್ಯಾಕ್ಟ್ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅವರೆಲ್ಲರ ವಿಚಾರಣೆ ಮಾಡಲಾಗ್ತಾ ಇದೆ. ಇನ್ನೂರಕ್ಕೂ ಹೆಚ್ಚು ಮಂದಿಯಲ್ಲಿ ಹದಿನೈದು ಮಂದಿಯ ತೀವ್ರ ವಿಚಾರಣೆಯನ್ನ ಮಾಡಲಾಗಿರುವಂಥದ್ದು. Because ಈ ಒಂದು ನರಮೇಧ ನಡಿಲಿಕ್ಕೆ ಯಾವನೋ ಬಂದು ಸುಮ್ಮನೆ ದಾಳಿ ಮಾಡಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಹೇಳ್ತಾ ಇದ್ನಲ್ಲ, ಮಾವನ ಮನೆಗೆ ಬಂದಂಗೆ ಹೋಗಕ್ಕಾಗೋದಿಲ್ಲ ಇಲ್ಲಿ. ಇಲ್ಲಿ ಸ್ಪಷ್ಟವಾಗಿ ಲೋಕಲೈಟ್ಸ್ಗಳು ಸಾಥ್ ಕೊಟ್ಟಿದ್ರೆ, ಸ್ಕೆಚ್ ಅನ್ನ ಹಾಕೊಟ್ಟಿದ್ರೆ, ಅಲ್ಲಿ ಸಪೋರ್ಟ್ ಅನ್ನ ಮಾಡಿದ್ರೆ ಮಾತ್ರ ಸಾಧ್ಯ. ಅದೆಲ್ಲವೂ ಕೂಡ ಆಗಿದೆ ಇಲ್ಲಿ. ಸೊ ಹೀಗಾಗಿ ಆ ಉಗ್ರರನ್ನ ಹುಡುಕುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಅವರಿಗೆ ಸಪೋರ್ಟ್ ಮಾಡಿದಂಥವ್ರನ್ನು ಕೂಡ ವಿಚಾರಣೆ ಮಾಡಲಾಗ್ತದೆ. ಕೆಲವರನ್ನ ಬಂಧನ ಕೂಡ ಮಾಡಲಾಗಿದೆ. ಇದೆಲ್ಲ ಸೀಕ್ರೆಟ್ ಆಪರೇಷನ್ಸ್. ಇನ್ನು ಪಹಲ್ಗಾಮ್ ದಾಳಿಯ ಪ್ರತೀಕಾರಕ್ಕೆ ಭಾರತ ಸಿದ್ಧವಾಗಿದೆ. ಭಾರತ ಇಪ್ಪತ್ನಾಲ್ಕರಿಂದ ಮೂವತ್ತಾರು ಗಂಟೆಯ ಒಳಗಡೆ ದಾಳಿಯನ್ನ ಮಾಡಬಹುದು ಅಂತ ಪಾಕ್ನ ಸಚಿವ ಅತಾವುಲ್ಲಾ ತರಾರ್ ಹೇಳಿದ್ದಾನೆ. ಏಕಾಕಳಿ ಎಷ್ಟರ ಮಟ್ಟಿಗೆ ಅವರು ಪತ್ರಗುಟ್ಟು ಹೋಗ್ತಾ ಇದ್ದಾರೆ ಅಂತ. ಭಾರತದಲ್ಲಿ ನಡೀತಾ ಇರುವಂತ ಬೆಳವಣಿಗೆಗಳು ನಾವು ಪ್ರತಿದಿನ ಮಾಧ್ಯಮದಲ್ಲಿ ತೋರಿಸ್ತಾ ಇದೀವಲ್ಲ, ಅದನ್ನ ನೋಡ್ಬಿಟ್ಟೆ ಅವರಿಗೆ ಆತಂಕ ಶುರುವಾಗ್ಬಿಟ್ಟಿದೆ. ಭಾರತದಲ್ಲಿನ ಬೆಳವಣಿಗೆಗಳಿಂದ pakistan ಕ್ಕೆ ಯುದ್ಧದ ಭೀತಿ ಶುರುವಾಗಿದೆ.
Hubristic role. Pakistan has credible intelligence that India intends carrying out military action against Pakistan in the next twenty-four to thirty-six hours on the pretext of baseless and concocted allegations of involvement in the Pahalgam incident. Indian self-assumed hubristic role of judge, jury and executioner in the region is reckless and vehemently rejected. Pakistan has been the victim of terrorism itself and truly understands the pain of this scourge. We have always condemned terrorism in all its forms and manifestations anywhere in the world. Being a responsible state, Pakistan open-heartedly offered a credible, transparent and independent investigation by a neutral commission of experts to ascertain the truth. Unfortunately, rather than pursuing the path of reason, India has apparently
Bharat Pak ಗಡಿಯಲ್ಲಿ ಯುದ್ಧದ ಕಾರ್ಮೋಡ ಕವಿದಿದೆ. ಯಾವಾಗ ಬೇಕಾದ್ರೂ ಏನ್ ಬೇಕಾದ್ರೂ ಆಗಬಹುದು ಅನ್ನುವಂಥ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಇಂತಹ ಸಂದರ್ಭದಲ್ಲಿ ಬಂಕರ್ಗಳನ್ನ ಸಿದ್ಧ ಮಾಡ್ಕೊಳ್ತಾ ಇರುವಂಥದ್ದು ಸೇನೆ. ನಿನ್ನೆ ಅಷ್ಟೇ ತೋರಿಸ್ತಾ ಇದ್ವಿ ನಿಮ್ಗೆ ಜಮ್ಮು ಕಾಶ್ಮೀರದಲ್ಲಿ ಯಾವ ರೀತಿಯಾಗಿ ಬಂಕರ್ಗಳು ರೆಡಿ ಆಗ್ತಾ ಇದೆ, ಅಲ್ಲಿ ಸಿದ್ಧತೆಯನ್ನ ಮಾಡ್ಕೊಳ್ಳಾಗಿದೆ ಅಂತ. ಇನ್ನ ಜಮ್ಮು ಗಡಿ, ರಾಜಸ್ಥಾನ ಗಡಿಯ ಬಂಕರ್ಗಳು ಕೂಡ ಯಾವುದೇ ಕ್ಷಣದಲ್ಲಿ ಯುದ್ಧ ಘೋಷಣೆ ಆಗುವಂತ ಸಾಧ್ಯತೆ ಇರುವಂತ ಹಿನ್ನೆಲೆಯಲ್ಲಿ ಬಂಕರ್ಗಳನ್ನ ಸಿದ್ಧತೆ ಮಾಡ್ಕೊಳ್ತಾ ಇದೆ ಸೇನೆ. ರಾಜಸ್ಥಾನದಿಂದ ನಮ್ಮ ಪ್ರತಿನಿಧಿ ಭವಾನಿ ಸಿಂಗ್ ಅಲ್ಲಿಂದ ವರದಿಯನ್ನ ಕೊಟ್ಟಿದ್ದಾರೆ, ನೋಡ್ಕೊಂಬರೋಣ.
pakistan के लिए उल्टी गिनती शुरू हो चुकी है। इस वक्त हम जैसलमेर बॉर्डर पर हैं और बॉर्डर पर आप देखिए कि यहाँ पर रेत के धोरों के बीच में आगे फेंसिंग है और उससे तकरीबन फेंसिंग से पीछे तकरीबन सात से आठ किलोमीटर पीछे बंकर तैयार किए जा रहे हैं। यानी कि आगे जो बीएसएफ रहेगी, फ्रंट में बीएसएफ है, उसके बाद में जो सेना जो मोर्चा लेगी वो बंकर में लेगी। और आप देखिए कि ये जो बंकर है, कुछ पुराने बंकर थे, कुछ नए बंकर तैयार किए गए हैं। और बंकर के ऊपर आप देखिए कि जो शीट है, ये टिन शीट नए लगाए गए ऊपर और यहाँ पर सीमेंट से उनको पक्का किया गया, काफी मजबूत बंकर बनाए गए हैं। और इन्हीं बंकर में अब सेना की पूरी तैयारी है, यानी कि सेना यहीं से अब मोर्चा लेने वाली है। तमाम तरीके के जो बॉर्डर के किनारे के बंकर हैं वो एकदम ठीक किए जा रहे हैं। और यहां से आप देखिए कि जिस जगह पर मैं खड़ा हूं, यहां यहां से आप देखिए कि मोर्चा लिया जाएगा। यहां इस वक्त यहां पर गन होगी और सामने निशाने पर दुश्मन होगा। यानी कि अगर फेंसिंग क्रॉस करके अगर pakistan के जवान, pakistan की गोली आगे बढ़ती है तो तय मान के चलिए कि यहां से जो गोली दागी जाएगी इन बंकर में, यहां से यहाँ तीन सैनिक एक साथ मोर्चा लेंगे इस बंकर में, और यहां से जो गोलियां दागी जाएगी वो सीधे pakistan के सैनिकों का सीना छलनी करेगी। बंकर काफी बड़े हैं, आप देखिए कि यहाँ पर आराम से आगे मोर्चा ले सकते हैं। मोर्चा के अलावा बंकर के अंदर पीछे काफी स्पेस है, तो अगर सैनिक ज्यादा संख्या के अंदर है वो पीछे बैठ सकेंगे आराम से। और यहाँ देखिए कि ये सपोर्ट सिस्टम, यहाँ पर गन रखी जाएगी और यहीं से आप निशाना साधा जाएगा। यहाँ पर यहाँ साइड में एमुनिशन रखे जाएंगे और तमाम तरीके की पूरी तैयारी इस बंकर के अंदर हो चुकी है। यानी कि pakistan अब तैयार रहे, उसके लिए खतरे की घंटी बज चुकी है। कैमरा पर्सन मनीष के साथ Bhavani Singh, Jaisalmer border, news eighteen India.
ಇನ್ನು pahalgam ದಾಳಿ ಕುರಿತು ವಿವಾದಾತ್ಮಕ ಹೇಳಿಕೆಗಳು ಬರ್ತಾ ಇದ್ವು. ಕಾಂಗ್ರೆಸ್ನಲ್ಲಂತೂ ಯದ್ವಾ ತದ್ವಾ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಆ ವಿವಾದಾತ್ಮಕ ಹೇಳಿಕೆ ನೀಡದಂತೆ ವರಿಷ್ಠರು ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ನಿರ್ಣಯ ಎಲ್ಲರೂ ಕೂಡ ಪಾಲಿಸಬೇಕು ಅಂತ ಖರ್ಗೆ ಅವರು ಹೇಳಿದ್ದಾರೆ. ಯಾಕೆಂದ್ರೆ ಆ ರೀತಿಯಾದಂಥ ಬೇಜವಾಬ್ದಾರಿ ನಾಯಕರುಗಳಿದ್ದಾರೆ ಕಾಂಗ್ರೆಸ್ನಲ್ಲಿ. ಬೇಕಾಬಿಟ್ಟಿ ಹೇಳಿಕೆ, ಯಾವುದ್ರ ಬಗ್ಗೆ ಕೊಡ್ತಾ ಇದೀವಿ ಅನ್ನುವಂಥ ಪರಿಜ್ಞಾನನೇ ಇಲ್ಲದೆ ಇರುವಂತ ತುಂಬಾ ಜನ ಇದ್ದಾರೆ ನಾಯಕರುಗಳು, ಇನ್ಕ್ಲೂಡಿಂಗ್ ಮಿನಿಸ್ಟರ್ಗಳು ಸೇರಿದಂತೆ. ಸೊ ಹೀಗಾಗಿ ಅದಕ್ಕೆ ಒಂದು ಆದೇಶವನ್ನ ಮಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಾಂಗ್ರೆಸ್ನಲ್ಲಿ ವಿಪರ್ಯಾಸ ಇದು. ದೆಹಲಿಯಲ್ಲಿ ವರ್ಕಿಂಗ್ ಕಮಿಟಿ ಸಭೆಯ ತೀರ್ಮಾನ ಆಗಿದೆ. ಆ ನಿರ್ಣಯವನ್ನ ಎಲ್ಲರೂ ಕೂಡ ಪಾಲಿಸಬೇಕು ಅಂತ ಖರ್ಗೆ ಹೇಳಿದ್ದಾರೆ. ಇದು ಹೊಸದಲ್ಲ, ಇದನ್ನ ಮತ್ತೊಮ್ಮೆ ಮನವರಿಕೆ ಮಾಡಿದ್ದೇವೆ ಅಂತ ಬೆಂಗಳೂರಿನಲ್ಲಿ ಖರ್ಗೆ ಹೇಳಿದ್ರು. ಎಐಸಿಸಿ ಅಧ್ಯಕ್ಷರೇ ಸ್ವತಃ ಹೇಳಿದ್ದಾರೆ, ಮತ್ತೊಮ್ಮೆ ಪುನರುಚ್ಚರಿಸಿದ್ದಾರೆ, ವಿವಾದಾತ್ಮಕ ಹೇಳಿಕೆಗಳನ್ನ ಕೊಡಬೇಡಿ ಯುದ್ಧದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ.
ಸರ್, ಲೆಟರ್ ಬರ್ದಿದ್ರಿ, ರಾಜ್ಯ ಎಲ್ಲ ರಾಜ್ಯಗಳಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ರಿ ಸರ್, ಇನ್ಯಾವುದೇ ರೀತಿಯಾದಂತಹ ವಿವಾದಾತ್ಮಕ ಹೇಳಿಕೆಗಳನ್ನು ಕೊಡಬೇಡಿ, ಸುಮ್ಮನೆ ಈ ವಿಚಾರದಲ್ಲಿ ಅಸಂಬದ್ಧ ಹೇಳಿಕೆಗಳು ಬೇಡ ಅಂತ ಸ್ಟೇಟ್ಗಳ ನಾಯಕರಿಗೆ.
ಅದು ಸರ್ಕ್ಯುಲರ್ ಇಶ್ಯೂ ಮಾಡಿದ್ದೇವೆ. ಈಗೆಲ್ಲ ಪಿ ಸಿ ಸಿ ಪ್ರೆಸಿಡೆಂಟ್ಸ್ಗಳು ಅದನ್ನು ನೋಡಲಿ. ಆ ಸರ್ಕ್ಯುಲರು ಇವತ್ತಿಂದಲ್ಲ, ಹಿಂದೆ ನಾವು ಎ I C ಸಿದಲ್ಲಿ working committee ಏನು ಡಿಸಿಷನ್ ತಗೊಂಡಿದ್ದೇವೆ, ಆ ಡಿಸಿಷನ್ ಪ್ರಕಾರ ಎಲ್ಲರೂ ಕೂಡ ನಡ್ಕೊಳ್ಬೇಕು ಅಂತಕ್ಕಂಥದ್ದನ್ನು ಮಾಹಿತಿ ಮತ್ತೊಮ್ಮೆ ಒತ್ತಿ ಹೇಳಿ ನಾವು ಕೊಟ್ಟಿದ್ದೇವೆ.
ಇನ್ನು ಜಮ್ಮು ಕಾಶ್ಮೀರದ pahalgam ಪ್ರವಾಸದ ವೇಳೆ ಬೀದರ್ನ ಫ್ಯಾಮಿಲಿ ಬಚಾವಾಗಿ ಮರಳಿದೆ. ಬೀದರ್ನ ಅವಿನಾಶ್ ಕುಟುಂಬದೊಂದಿಗೆ ಜಮ್ಮು ಕಾಶ್ಮೀರ ಪ್ರವಾಸವನ್ನ ಕೈಗೊಂಡಿದ್ರು. ಪತ್ನಿ ಜಯಶ್ರೀ, ಸೋದರ ಸಂಬಂಧಿ ಜೊತೆಗೆ ಸ್ವಂತ ಕಾರ್ನಲ್ಲಿ ಪ್ರವಾಸಕ್ಕೆ ಹೋಗಿದ್ರು. ಏಪ್ರಿಲ್ ಇಪ್ಪತ್ತೆರಡರಂದು ಘಟನೆ ನಡೆಯುವ ಸುದ್ದಿ ತಿಳಿತಾ ಇದ್ದಂತೆ ಕುಟುಂಬ ಸೀದಾ ವಾಪಸ್ಸಾಗಿದೆ. ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಾರೆ ಕನ್ನಡಿಗರು, ತಮಗಾದಂಥ ಅನುಭವವನ್ನ ಹಂಚಿಕೊಂಡಿದ್ದಾರೆ, ಕೇಳೋಣ.
ಹೋಗಿದ್ದ ದಿವ್ಸನೂ ಎಲ್ಲರೂ ಟೂರಿಸ್ಟ್ ಬಕ್ಕುಳ್ ಮಂದಿ, ಜಾಸ್ತಿ ಮಂದಿ ಇದ್ದರು. ಎಲ್ಲರೂ ಫುಲ್ ಫ್ಯಾಮ್ಲಿ ಜೊತೆ, ಕಪಲ್ಸ್ನು, ಎವ್ರಿ ಒನ್ ಇನ್ವಾಲ್ವ್. ಸೊ ಎಲ್ಲರೂ ಎಂಜಾಯ್ ಮಾಡತ್ತಿರು. ಇನ್ನೋಸೆಂಟ್ ಪೀಪಲ್ ಟಾರ್ಗೆಟ್ ಮಾಡೋದಿದ್ದಿಲ್ಲ, ಬಟ್ ಮಾಡ್ಯಾರಂದ್ರೆ ಅದು ಬಕ್ಕುಳ್ ಶಾಕಿಂಗ್ ಇದ್ದೆ. ಪ್ಲಸ್ ನಾವು ಅಲ್ಲಿಂದ ಲಕ್ಕಿ ಇದ್ದೆವು, ವಾಪಸ್ ಬಂದಿದ್ದೆವು, ಆಶೀರ್ವಾದ ಇದ್ದೆ ಅಷ್ಟೇ, ಬೇರೆದೇನೂ ಇಲ್ಲ. ಇವಾಗೂ ಅದು ವಿಚಾರ ಮಾಡೋರು ಹಾಗೂ ಭಯ ಆಗ್ಲತ್ತದ ಅಷ್ಟೇ. ಅವರು ಫಸ್ಟ್.
ಬಿಫೋರು ನಾವು ಲಾಲ್ ಚೌಕ್ ಇದೆಲ್ಲ ಸರ್, ನಮ್ಮದು ಇಂಡಿಯಾ ಫ್ಲಾಗ್ ಹಾಕ್ಸ್ ಹಾರಿಸಿದಾರಲ್ಲ, ಇಂಡಿಯಾ ಫ್ಲಾಗ್ ಹಾರಿಸಿದಲ್ಲಿ ನಾವೆಲ್ಲ ಮೊದಲು ಅಲ್ಲಿ ವಿಸಿಟ್ ಮಾಡಿದ್ವಿ. ಅಲ್ಲಿಂದ ನಮ್ಮ ಬಿ ಎಸ್ ಎಫ್ ಅವರೆಲ್ಲ ಅವ್ರು ತುಂಬ ಧೈರ್ಯ ಕೊಟ್ಟರು ಸರ್. ನೀವು ಆರಾಮಾಗಿ, ಅವ್ರು ನಮಗೆ ಒಂದಿದು ಒಂದು ಮೆಸೇಜ್ ಕೊಟ್ಟರು ಸರ್, ನೀವು ಆರಾಮಾಗಿ ಇಲ್ಲಿ ಓಡಾಡಿ, ಇಲ್ಲಿ ಏನು ತೊಂದರೆ ಇಲ್ಲ ಅಂತಂದರು ಸರ್ ಅಲ್ಲಿ. ಆಮೇಲೆ ನಾವು ಅದು ಒಂದು ಎಲ್ರಿಗೂ ಪಾಪ ಅಲ್ಲಿ ಅದೇ ಧೈರ್ಯ ತುಂಬ್ತಾರೆ ಸರ್. ಎಲ್ಲೂ ಕೂಡ ನೀವು ಏನು ಈಗ ಎದೆ ಎದ್ರೋದಿಲ್ಲ, ಮೊದಲಿನ ಥರ ಕಾಶ್ಮೀರ ಇಲ್ಲ, ಇವಾಗ ತುಂಬ ಚೇಂಜ್ ಆಗಿದೆ, ಅದು ಇದೆಲ್ಲ ಎಲ್ಲ ಎಲ್ಲ ಬಿ ಎಸ್ ಎಫ್ ಪಾಪ ಇದೇ ನಮಗೆ ಮೆಸೇಜ್ ಕೊಟ್ಟರು ಸರ್. ಅಲ್ಲೆಲ್ಲ ಮಿನಿ ಸ್ವಿಟ್ಜರ್ಲ್ಯಾಂಡ್ ಮುಗಿಸ್ಕೊಂಡ್ಬಿಟ್ಟು ನಾವೇನು ಮಾಡಿದ್ವಿ, ಬೇತಾಬ್ ವ್ಯಾಲಿಗೆ ಹೋದ್ವಿ ಸರ್. ಬೇತಾಬ್ ವ್ಯಾಲಿಗೆ ಹೋದ್ಮೇಲೆ ನಮ್ಗೇನಾಯ್ತು, ಈವ್ನಿಂಗು ಈ ಘಟನೆ ಆಗಿದೆ ಅಂತ ಒಂದು ಇಪ್ಪತ್ತೈದು ಜನ ಏನೋ ಇದು ಆತಂಕವಾದಿ ದಾಳಿಯಿಂದ ಮೃತಪಟ್ಟಿದ್ದಾರೆ ಅಂತ ನಮ್ಗೆ ಈವ್ನಿಂಗ್ ಮಾಧ್ಯಮ ಮುಖಾಂತರ ಗೊತ್ತಾಯ್ತು.